ಹುಟ್ಟಿದ ಮಣ್ಣಿಗಾಗಿ ಹೇಗೆ ದಿಟ್ಟವಾಗಿ ಹೋರಾಡಬೇಕು ಅನ್ನೋದನ್ನು ಜಗತ್ತಿಗೆ ಕಲಿಸಿಕೊಟ್ಟಿದೆ ಪುಟ್ಟ ಗಾಜಾ. ಕೇವಲ 40 ಕಿಲೋಮೀಟರ್ ಉದ್ದ ಇರುವ, 6ರಿಂದ 12 ಕಿಲೋಮೀಟರ್ ಅಗಲವಿರುವ ಪ್ಯಾಲೆಸ್ತೀನ್ ಮಣ್ಣಿನ ಆ ಗಜಾ ಪಟ್ಟಿ ಶತ್ರುವಿನ ಮುಂದೆ ತಲೆಬಾಗದ ಆ ಗಜಾ ಒಂದು ವಿಸ್ಮಯವೇ ಸರಿ. ಜೀವ ಜೀವನಕ್ಕಿಂತಲೂ ತಾಯಿ ನೆಲವೇ ಮುಖ್ಯ. ಹುಟ್ಟಿದ ಮಣ್ಣಿನ ಸ್ವಾಭಿಮಾನಕ್ಕಿಂತ, ತಾಯ್ನಾಡಿನ ಸ್ವಾತಂತ್ರ್ಯಕ್ಕಿಂತ ಬೇರೆ ಯಾವುದು ಮುಖ್ಯ ಅಲ್ಲ. ಇದು ಪುಟ್ಟ ಗಾಜಾ ಕೊಡುವ ಸಂದೇಶ. ಚರಿತ್ರೆ ಸಾಕ್ಷಿ ಇದೆ. ಪುಟ್ಟ ಗಜಾ ಮತ್ತೆ ಮತ್ತೆ ಎದ್ದು ನಿಲ್ತಾ ಇದೆ. ಈಗಲೂ ಎದ್ದು ನಿಲ್ಲಲು ಹೊರಟಿದೆ. ಖಂಡಿತವಾಗಿಯೂ ಅದು ಮತ್ತೆ ಎದ್ದು ನಿಲ್ಲುತ್ತೆ, ಸ್ವಾಭಿಮಾನದ ಸಂಕೇತವಾಗಿ, ಪ್ರತಿರೋಧದ ಪ್ರತೀಕವಾಗಿ. ಒಂದಲ್ಲ, ಎರಡಲ್ಲ, ನೂರಲ್ಲ, ಬರೋಬ್ಬರಿ 733 ದಿನಗಳು ಇಸ್ರೇಲ್ ಜಿಯೋನಿಸ್ಟರ ನಿರಂತರ ದೌರ್ಜನ್ಯ, ದಬ್ಬಾಳಿಕೆ, ಬಾಂಬ್ಗಳ ಸುರಿಮಳೆ ಅವೆಲ್ಲವನ್ನೂ ಮೆಟ್ಟಿ ನಿಂತಿದೆ ಗಜಾ. 733 ದಿನಗಳ ನರಮೇಧ, 733 ದಿನಗಳ ದೌರ್ಜನ್ಯ, ದಬ್ಬಾಳಿಕೆ, 733 ದಿನಗಳ ಅನ್ಯಾಯ, 733 ದಿನಗಳ ಹಸಿವು, 733 ದಿನಗಳ ನರಕ ಸದೃಶ ಬದುಕು. ಅದ್ಯಾವುದಕ್ಕೂ ಗಜಾ ಮಣಿಯಲಿಲ್ಲ. ತಿನ್ನಲು ಆಹಾರ ಇಲ್ಲದಿದ್ದರೂ, ಕುಡಿಯಲು ನೀರಿಲ್ಲದಿದ್ದರೂ, ನಿರಂತರ ದಬ್ಬಾಳಿಕೆ, ದೌರ್ಜನ್ಯ ನಡೆದರೂ ಆ ಪುಟ್ಟ ಗಜಾ ದಿಟ್ಟವಾಗಿ ನಿಲ್ತು. 733 ದಿನಗಳ ಕಾಲ ಜಿಯೋನಿಸ್ಟರು ನಿರಂತರ ದಾಳಿ ನಡೆಸಿದ ಬಳಿಕವೂ ಗಜಾ ಈಗ ಬದುಕುಳಿದಿದೆ. ಗಜಾವನ್ನ ವಶಪಡಿಸಿಕೊಳ್ಳಲು ಹೊರಟವರು ಈಗ ಹಿಂದಕ್ಕೆ ಸರಿದಿದ್ದಾರೆ. ಇಸ್ರೇಲ್ ಜೊತೆ ಅಣುಬಾಂಬ್ಗಳಿವೆ, ಪ್ರಬಲ ಬಾಂಬ್ಗಳಿವೆ, ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳಿವೆ, ಬಲಾಢ್ಯ ಸೈನ್ಯ ಇದೆ. ಆದರೂ ಅವರಿಗೆ ಗಜಾವನ್ನ ಮಣಿಸಲು ಸಾಧ್ಯ ಆಗಿಲ್ಲ. ಯಾಕೆ ಸಾಧ್ಯ ಆಗಿಲ್ಲ ಅಂದರೆ ಗಜಾದ ಜನರಿಗೆ ಹುಟ್ಟಿದ ಮಣ್ಣಿನ ಮೇಲೆ ಪ್ರೀತಿ ಇದೆ. ಅವರಲ್ಲಿ ಸ್ವಾಭಿಮಾನ ತುಂಬಿ ತುಳುಕ್ತಾ ಇದೆ. ಅವರಲ್ಲಿ ಹೋರಾಟದ ಛಾತಿ ಇದೆ. ಭಯದಿಂದ ಬದುಕೋದಕ್ಕಿಂತ, ಗುಲಾಮರಾಗಿ ಬದುಕೋದಕ್ಕಿಂತ ಸಾಯೋದೇ ಉತ್ತಮ ಅಂತವರು ಗಟ್ಟಿ ನಿರ್ಧಾರ ಮಾಡಿಕೊಂಡಿದ್ದಾರೆ. ಹಾಗಾಗಿ ಬಲಾಢ್ಯ ಇಸ್ರೇಲ್ಗೆ ಪುಟ್ಟ ಗಜಾ ಎಂದಿಗೂ ಸವಾಲಾಗಿದೆ. 2 ವರ್ಷಗಳ ಕಾಲ ಪ್ಯಾಲೆಸ್ತೀನ್ ಜನರ ಮೇಲೆ ನಡೆದ ಘೋರ ಅನ್ಯಾಯದ ಬಳಿಕ ಗಜಾ ಯುದ್ಧ ಈಗ ಕೊನೆಯಾಗಿದೆ. ಗಜಾದ ಜನರು ಈಗ ಮರಳಿ ತಾಯ್ನಾಡಿಗೆ ಬರ್ತಾ ಇದ್ದಾರೆ. ಅಲ್ಲಿ ಅವರಿಗೆ ಮನೆ ಇಲ್ಲ, ತಿನ್ನೋಕೆ ಆಹಾರ ಇಲ್ಲ, ಕುಡಿಯೋಕೆ ನೀರಿಲ್ಲ, ಮಾಡೋಕೆ ಕೆಲಸ ಇಲ್ಲ, ಕಲಿಯೋಕೆ ಶಾಲೆಗಳಿಲ್ಲ, ಚಿಕಿತ್ಸೆಗೆ ಆಸ್ಪತ್ರೆಗಳಿಲ್ಲ. ಅಲ್ಲಿ ಅವರಿಗೆ ಭವಿಷ್ಯವೇ ಕಾಣಲ್ಲ.
ಈಗ ಅಲ್ಲಿರೋದು ನರಕ ಸದೃಶ ಗಜಾ. ಆದರೂ ಅದನ್ನವರು ಬಿಟ್ಟುಕೊಡೋಕೆ ತಯಾರಿಲ್ಲ. ಮತ್ತೊಮ್ಮೆ ಗಜಾವನ್ನ ಕಟ್ಟೋಕೆ ಅವರು ಮುಂದಡಿ ಇಟ್ಟಿದ್ದಾರೆ. ಅಂದ್ರೆ ಗಜಾ ಜನರ ತಾಯಿನೆಲದ ಪ್ರೀತಿ ಎಂತಹದ್ದು ಅಂತ ಅರ್ಥ ಮಾಡಿಕೊಳ್ಬಹುದು. ಗಜಾದಲ್ಲಿ ನಡೆದಿದ್ದು ಯುದ್ಧ ಅಲ್ಲ, ಅದು ನರಮೇಧ. ಗಜಾದಲ್ಲಿ ಇಸ್ರೇಲ್ ನಡೆಸಿದ್ದು ಜನಾಂಗೀಯ ಹತ್ಯೆ. ಕೊನೆಗೂ ಆ ಜನಾಂಗೀಯ ಹತ್ಯೆಗೆ ಬ್ರೇಕ್ ಬಿದ್ದಿದೆ. ಗಾಜಾ ತನ್ನ ಒಡಲಿನ 60,000ಕ್ಕೂ ಅಧಿಕ ಜನರನ್ನ ಕಳೆದುಕೊಂಡರೂ ತನ್ನ ಸ್ವಾಭಿಮಾನವನ್ನ ಕಳೆದುಕೊಳ್ಳಲಿಲ್ಲ, ತನ್ನ ಪ್ರತಿರೋಧವನ್ನ ಬಿಟ್ಟುಕೊಡಲಿಲ್ಲ. ಹಾಗಾಗಿ ಗಜಾ ಒಂದು ವಿಸ್ಮಯ, ಗಜಾ ಒಂದು ಅದ್ಭುತ. ಆ ಗಜಾ ಜಗತ್ತಿಗೆ ಒಂದು ನೀತಿ ಪಾಠ.